ಜೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಮೇಕೆಯೊಂದು ಸಾವನ್ನಪ್ಪಿರುವ ಘಟನೆ ರಾಯಚೂರಿನಲ್ಲಿ ನಡೆದಿದೆ. ಒಂದು ಕಡೆ ವಿದ್ಯುತ್ ತೊಂದರೆಯಾದರೆ ಮತ್ತೊಂದೆಡೆ ಜೆಸ್ಕಾಂ ಅಧಿಕಾರಿಗಳ ಗಮನ ಹರಿಸದೆ ನಿರ್ಲಕ್ಷ್ಯ ತೋರಿದ್ದಾರೆ. ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ದೇವರ ಭೂಪುರ ಗ್ರಾಮದಲ್ಲಿ ತಡರಾತ್ರಿ ಟ್ರಾನ್ಸ್ಫಾರ್ಮರ್ ತಂತಿ ಮುರಿದು ಬಿದ್ದಿತ್ತು. ಪಕ್ಕದಲ್ಲಿ ಕಟ್ಟಿ ಹಾಕಿದ್ದ ಓತ ಜೆಇ ತಂತಿ ತುಳಿದು ಸಾವನ್ನಪ್ಪಿದೆ. ಓತವನ್ನ ರಕ್ಷಿಸಲು ಹೋದ ಮಹಿಳೆ ಸದ್ಯ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಜೆಸ್ಕಾಂ ಎಇ ಸಿಬ್ಬಂದಿ ಬನ್ನೆಪ್ಪಾಗಿ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಜೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಈಗ ಒಂದು ಮೇಕೆ ಬಲಿಯಾಗಿದೆ. ಅಲ್ಲಿ ಕಟ್ಟಾಗಿ ಬಿದ್ದಿದಂತಹ ತಂತಿಯನ್ನ, ಏನು ಕರೆಂಟ್ ತಂತಿ ವೈರನ್ನ ತುಳಿದು ಈಗ ಮೇಕೆ ಸಾವನ್ನಪ್ಪಿದೆ. ಆ ಒಂದು ಮೇಕೆಯನ್ನ ಬಚಾವ್ ಮಾಡೋದಕ್ಕೆ ಹೋಗಿದ್ದಂತ ಮಹಿಳೆ ಜಸ್ಟ್ ಮಿಸ್ ಆಗಿದ್ದಾರೆ, ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ ರೀತಿ ನಿರ್ಲಕ್ಷ್ಯ ತೋರಿದ್ರೆ ಅವಘಡಗಳು ಸಂಭವಿಸುವುದು ಕಟ್ಟಿಟ್ಟ ಬುತ್ತಿ. ಅದನ್ನ ಯಾರು ಕೂಡ ತಡೆಯೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಈ ರೀತಿಯ ವಿಷಯಗಳಲ್ಲಿ ಅಧಿಕಾರಿಗಳು ಏನಿದ್ದಾರೆ ಅದು ನಿರ್ಲಕ್ಷ್ಯವನ್ನ ತೋರಿಸಬಾರದು ಅಂತ ಹೇಳಿ ಈಗ ಮನವಿಗಳು ಕೇಳಿ ಬರ್ತಾ ಇವೆ. ಏನು ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ದೇವರಬುಪ್ಪರ ಗ್ರಾಮದಲ್ಲಿ ಇದೊಂದು ತಡರಾತ್ರಿ ನಡೆದಿರುವಂತಹ ಘಟನೆ. ಟ್ರಾನ್ಸ್ಫಾರ್ಮರ್ ತಂತಿ ಮುರಿದು ಬಿದ್ದಿತ್ತು. ಪಕ್ಕದಲ್ಲೇ ಇದ್ದಂತಹ ಒಂದು ಕಟ್ಟಿ ಇಟ್ಟಿದಂತಹ ಏನು ಮೇಕೆ ಒಂದು ಬಂದು ಈ ತಂತಿಯನ್ನ ತುಳಿದಿದೆ. ಇದರಿಂದಾಗಿ ಆ ಮೇಕೆ ಸಾವನ್ನಪ್ಪಿರುವಂತದ್ದು.
ಅವ್ರು ಒಂದ್ ನಿಮಿಷ ಏನ್ ಹೇಳಿದನ, ಅವ್ರ ಮ್ಯಾಗ ಮಾಡ್ತಾರೆ, ಅವ್ರ ಮ್ಯಾಗ ಮಾಡ್ತಾರೆ ಕೇಸ್ ಮಾಡ್ರಿ, ಲೈನ್ ಮ್ಯಾಗ ಮಾಡ್ತಾರೆ ಮಾಡ್ರಿ, ಲೈನ್ ಮ್ಯಾಗ ಮಾಡ್ತಾರೆ, ನನ್ನ ಮ್ಯಾಗ ಮಾಡ್ತಾರೆ ಮಾಡ್ರಿ. ಆಯ್ತು ಸರಿ. ಅಂದ್ರ ಒಂದ್ ಮಾತು ನಿನ್ನ ಬಾಯಿಂದ ಬಂತ
ಒಬ್ರಿಗೆ ಯಾರಿಗೆ
ಸಾಹೇಬ್ರೆ, ಎಲ್ಲಿ ಮಾಡಿದ್ರಿ?
ಮಾಡೇ ಮಾಡ್ತೀವಿ.